ದೋಸ್ತ, ನಿನ್ ರಾತ್ರಿ ಎರಡಕ್ಕೆ ಹೋದಾಗ ಒಂದ್ ಹೊಲ ನೋಡ್ಕೊಂಡ್ ಬಂದಾನಿ.
ಹಾ ಹಾ
ಅಲ್ಲಿ ಅಂತ್ರಿ ಹಣ್ಣು ದೊಡ್ಡ ದೊಡ್ಡ ಅದಾವ ನೋಡಿಲೆ.
ಹಾ.
ಈ ಚೀಲ ತುಂಬ್ಕೊಂಡ್ ಬಂದ್ಬಿಡುನು,
ಈ ಚೀಲ ಪೂರಾ ತುಂಬ್ಕೊಂಡ್ ಬರು.
ತುಂಬ್ಕೊಂಬರುನು ನೋಡಿಲೆ.
ಹಾ
ಯಾರಿಗೆ ಹೇಳುದು ಬೇಡ, ಒಟ್ಟು ಕದಿದ ಅಂದ್ರೆ ಕದಿದ.
ಅಕ್ಕದಿದ್ದು ನೀನ ಗಿಡ ಹತ್ಬೇಕ,
ಹಾ ಆತು, ನಾ ಗಿಡ ನೀ ತಳ ನಿಂದಿರ್ತೀನ?
ಕ್ಯಾಚ್ ಹಿಡಿತೇನೆ ನಿಂಗ.
ಓಕೆ ಓಕೆ, ಹಂಗ ರೈಟ್.
ಹಾ
ಹಾ, ಆದ್ರೆ ನಂಗೆ ಜಾಸ್ತಿ.
ಏನೇ ನಿಂಗ್ ಜಾಸ್ತಿ ಆಯ್ತು ಹೋಗಿರಿ ನೀನ್ ಬರುಂಗ್ಲ ಕಾಯರಕ್.
ಹಾ ಲೇ ಲೇ ಅಲ್ಲಿ ನಾ ಮ್ಯಾಲೆ ಹತ್ತಿರ್ತೇನಿಲ್ಲ.
ನೀ ಮ್ಯಾಲೆ ಹತ್ತ ತಳಗೈರೆ ನನಗ ಬಾಳೆ.
ಲೇ ಮಾಲಕ್ ಬಂದ್ರ, ಅಲ್ಲಿ ಮಾಲಕ್ ಬಂದ್ರ ಓಡೋಕಿ ನೀನು.
ಇಲ್ಲ ನಿಂಗ್ ಕರ್ಕೊಂಡೇನ ಹೋಕ್ಕೇನ,
ಏ ಬಾ ಲೇ ದೋಸ್ತ, ಅಲ್ಲಿ
ನಾ ಕ್ಯಾಚ್ ಹಿಡಿಯೋ ನನಗ ಬಾಳೆ.
ದೋಸ್ತಿ ಅಂದ್ರೆ ಎಲ್ಲ ಮತ್ತೆ ಹೆಂಗ್ಲೇ ನೀನು? ಹಣ್ಣು ಕದೀನ್ ಬಾ, ಅವ್ನ್ ಯಾರಿಗ್ ಗೊತ್ತಾಗಲ್ಲ. ಮಾಲಕರಲ್ಲ ಊರ್ಗ್ ಹೋಗ್ಯಾರ ಮಾಲಕ್ರ.
ಹೋಗಿರ್ಲಿ ನನಗ ಬಾಳ್ ನೋಡು.
ಹಾ ನೋಡಂಬ ನೋಡ, ಏನ
ಏನ್ ನೋಡುದಿಲ್ಲ ನನಗ.
ಹಿಂಗ್ ಮಾಡ್ಬಿಡಪ್ಪ, ನಿನ್ಗೂ ಬೇಡ ನನಗೂ ಬೇಡ, ಇಬ್ರು ಅರ್ಧ ಅರ್ಧ.
ಅರ್ಧ ಅರ್ಧ
ಹಾ ನೋಡ್ಲೆ, ನಾನು ಮ್ಯಾಲೆ ಹತ್ತಿರ್ತೇನೆ
ಆಯ್ತು ಬಾ, ಅರ್ಧ ಅರ್ಧ ನೋಡ.
ನೋಡಿ, ಯಾರಿಗ್ ಗೊತ್ತಾಗ್ಬಾರ್ದು.
ಹ್ಞೂ ಗೊತ್ತಾಗಲ್ತು ಬಾ. ಮತ್ತೆ ಪಟ್ ಪಟ್ ಗಿಡ ಹತ್ತೆ, ಒಂದ್ ಚಲೋ ಗಿಡ ನೋಡುನ್. ಕಾಯಿರು ಕಾಯಿರುದೊಂದ್ ಚಲೋ ಗಿಡ ನೋಡುನು, ಆ ಗಿಡ ಹತ್ತಿ ಬಿಡು.
ತಡಿ, ಬಾಯ್ ಮಾಡ್ಬಾರ್ದು ತಡ್ಲಿ. ನಾಯಿ ಪಾಯಿ ಇದ್ದು ಅಂದ್ರೆ ಏನ್ ಮಾಡೋದು?
ಹೌದ್ಲಿಪ್ಪ, ಮಾಲಕ್ ಹೋಗ್ಯಾನ್ಲೋ.
ಹಾ ಹೋಗಿರು, ಆ ಗಿಡ ಹತ್ತು ಅದನ್ನ.
ಆಯ್ತು ಹಾ ಚಲೋ ಐತಿ, ನೀನ ಹತ್ಬೇಕಪ್ಪ, ನಾ ತಳಗಿರೋ.
ಅಲ್ಲಿ ಶಾಬಿರ ನೋಡ್ಲಿ ಇಲ್ಲಿ
ಏ ಮಂತ್ಯ
ಪಾದಷ್ಟು ದೊಡ್ಡದೈತಿ ನೋಡಿ ಇಲ್ಲಿ.
ಅದಲ್ಲಿ ನೀನ ಹರಿಬೇಕಲೆ, ನಾ ಕ್ಯಾಚ್ ಹಿಡಿತೇನೆ.
ಹಾ
ಪಟ್ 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 ಹೋಗ್ರಿ.
ಏ ನೋಡ್ಲಿ ಇಲ್ಲಿ ಯಾವ ಮನೆ ದೊಡ್ಡದೈತ್ಲಿ ಅದು. ಏ ನಿಮ್ ಹುಡುಗಿದ್ದಂಗ ಐತಿ ನೋಡಿ ಅದು.
ಏನ್ಲಿ ಅದೇ
ಗಲ್ಲಲ್ಲಿ ಗಲ್ಲ ಇವ್ ನಾವು ನಡ ಇದನ್ನು.
ಹರಿಸಿಗೆ ಪಟ್ ಪಟ್ ಕಾಯಿ ಹರಿಲಿ, ಹರಿದ್ ನಂಗೆ ಕಾಯಿ ಕೊಡು, ನಾ ಚೀಲದೊಳಗ ಹಾಕೊಂತೇನಿ
ಯಾರ ಮಾಲಕರು ಬಂದ್ರೆ ಹೆಂಗ್ ಸಿಗ್ನಲ್ ಮಾಡ್ತಿ?
ನಾ.
ಹ್ಮ್ ಹಾ ಹಿಂಗ ಮಾಡ್ಬೇಕು.
ಹಾ
ಇಲ್ಲ ನಾಯಿಗತ್ತೆ ಮಾಡ್ತೀನಿ, ನಾಯಿಗತ್ತ ಹೆಂಗಾರ ಮಾಡ, ಬಟ್ ನಂಗೆ ಗೊತ್ತಾಗಿರ್ಬೇಕು ನೋಡು.
ಒಟ್ ಮಾಡ್ತೀನಿ. ಹ್ಮ್ ಹ್ಮ್
ಹಾ ಓಕೆ, ಏನತ್ಲೆ
ಪಟ್ನ ಹೋಗಿ.
ತಳ್ಳಿ ಹೆರಾತೀನಿ ಬಿದ್ದೆ ನಾ ಇಲ್ಲಿ
ಏ ಮಾಲಕ್ ಬಂದ ಏನ್ ಮಾಡೋನ್ಲಿ? ಹಾ ಪಟ್ ಪಟ್ ಹರಿ, ಪಟ್ನ ಹಾಕೊಳ್ಳಿ.
ಇಡ್ಲಿ ಆಗತ್ತವಿಲ್ಲ.
ಹಾ ಆಗತ್ತ, ಇನ್ನೊಂದ್ ಸ್ವಲ್ಪ ಹಾಕಿದ್ರೆ ಚೀಲ ತುಂಬತೈತಿ.
ರೈಟ್ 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 ದೋಸ್ತ, ಇದನ್ನ ತಿನ್ಲಿ, ಹಣ್ಣು ಐತಿ ಇದು.
ಬ್ಯಾಳೆ ಮಾಲಕ್ ಬಂದ ಹೆಡ್ತಾ ನೋಡ.
ಏನ್ ಹೇಳ್ತಾನೆ ನೀ ಹೇಳ, ಬಂದ ಸಿಗ್ನಲ್ ಮಾಡ ನನಗೆ.
ಹಾಂ
ಮಾಂತ್ಯ ನನ್ಗರ್ಧ ಕೊಳ್ಳಿ, ನಾನು ತಿಂದಿಲ್ಲ ಒಂದು ಹಣ್ಣು.
ಏ ಮನೆಗೆ ಹೋದ್ಮೇಲೆ ಕೊಡ್ತೇನೆ ಬಿಡ್ಲೆ,
ಕೊಳ್ಳಿ ಈಗ.
ಕೊಡ್ತೇನೆ ತಿನ್ನ ತಿಂದ ನೆಕ್ಸ್ಟ್ ನಾನು ಕೊಡ್ತೇನೆ.
ಭಾಳ ದಿನ ಆತ ಹೊಲ್ದಾಗ ಬರ್ಲಾರ್ದೆ.
ಏ ಹಿಡೀಲಿ, ಬಡ ಬಡ ಚಿಲ್ಲ ಹಿಡೀಲಿ, ಅದ್ರ ಹಾಕೋ ತುಂಬ್ಕೋ ಹೇಳ್ತೇನೆ.
ಎಲ್ಲ ಹುಸ್ಕೊಳ ಮಕ್ಕ ಒಯ್ದಂದ,
ಈಗ ಕುಂದ ಹಿಡ್ಕೊಲೆ.
ಎಲ್ಲ ಹಡಿಸಿ ಮಕ್ಕ ಒಯ್ದಂದ ಕಾಯಿ ತುಡುಗ್ ಮಾಡಕ್ ಬಂದಾರ.
ಈ ಗಿಡದಾಗ ಸ್ವಲ್ಪ ಅದಾವ, ಆಗಿಡ್ಕೊ ಆಗಿಡ್ಕ.
ನನಗೂ ಹಣ್ಣು ಕೊಳ್ಳಿ.
ಭಾಳ ತುಂಬಿದೇನ?
ಏ ಇನ್ನೂ ತುಂಬಿಲ್ ಬಿಡ್ಲಿಪ್ಪ, ಇನ್ನೂ ಬಾಳ್ ಬೇಕು ಅದಕ್ಕೆ.
ಹಾಂ,
ಪಟ್ ಪಟ್ ಹೋಗಿಲಿ.
ಇವ ಯಾರ ಜೋಡಿ ಮಾತಾಡಕತ್ತಾನ? ಲೇ ಮಾಲಕರು ಬಂದಾರ್ಲಿ ಸಾಕಾರ. ಏ ಬಾಜುಕ್ ನೋಡ್ಲಿ, ಇಲ್ಲಿ ಸಾಕಾರ ಅದಾರ್ಲಿ.
ಏ ಎಲ್ಲಿ ಸೌಕರ್ಲೆ ಇವು ನಮ್ಮವ.
ನೋಡ್ರಿ ನೋಡ್ಲಿ ಮಕಾರ ನೋಡ್ಲಿ
ಹ್ಮ್ ಮಾಲಕ್ರೆ.
ಕೆಳಗಿಳಿದೆ
ಮಾಲಕರ.
ಕೆಳಗಿಳಿ.
ಹಂಗ ನೋಡಕ್ ಬಂದಿದ್ದು ರೀ, ಇಲ್ಲೇ ಜೇನುತುಪ್ಪ ಬಿಡ್ಸಾಕ ಬಂದಿದ್ರಿ ಅಲ್ರಿ, ಹಂಗ
ಏನು ನೋಡಕ್ ಬಂದಿದ್ರಿ? ಜೇನುತುಪ್ಪ ಬಾಲೆ
ಅಪ್ಪ ಇಲ್ರಿ
ನೋಡಕ್ ಬಂದಿದ್ರಿ ಮಲಕ್ರ.
ಕೆಳಗಿಳಿದ.
ತಪ್ಪದ್ರಿ
ಏನ ಅವು ಈ ಚೀಲ್ದಾಗ ಯಾರು ಇಟ್ಟಾರದ?
ಹಣ್ಣ ಹರಿಯಾಕ ಬಂದಿದ್ದಿಲ್ರಿ ಅದಕ್ರ. ಅವ ಬ್ಯಾರೆ ಹೊಲ್ದಾನ್ರಿ ಮಲಕ್ರವ, ಬೇರೆ ಹೊಲ್ದಾನ್ರಿ ಅವ.
ಹಾ, ಬೇರೆ ಹೊಲ್ದಾಗ.
ಬೇರೆ ತಪ್ಪ
ಹ್ಞೂ ರೀ.
ಎಷ್ಟು ದಿನ ಆತ್ಲೆ ಮಾಡತ್ತಿದ್ದೆ
ಇಲ್ಲಿ ನೋಡ್ರಿ, ಇಲ್ಲ ಇರಿ ಏನ್ ನೋಡ್ರಿ, ಹೊಲ್ದ ಮೇಲೆ ನಿಮ್ಮ ಹೆಸರು ಐತೇನ್ರಿ ಇದ್ರ ಮ್ಯಾಲ ಅಲ್ರಿ
ಲೇ?
ಮಾಲಕ
ನಾಟಕ ಮಾಡೋಂಗಿಲ್ಲ ಏನ ಮಕ್ಕಳ?
ಸೊಕಾರ. ಇನ್ನು
ಡೌಟ್ ಬಂದ ಬಂದಿಲ್ಲ.
ತಪ್ಪದ್ರಿ.
ಏ ಸಮೇತ್ ಸಮೇತ್ ನಿಮ್ಮನ್ನ ಮಾತ್ರ ಇವತ್ತು ಮುಗಳಾಗ ರೋಡ್ ಹಾಕಿಸ್ಲಿಲ್ಲ ಏನ?
ಸೊಕಾರ ತೊಗೊಂಡಿದ್ದ ಆರನ್ರಿ, ಬೇಕಾರೆ ನೂರು ರೂಪಾಯಿ ಕೊಡ್ತೇವ್ರಿ ಸೊಕಾರ.
ಫೋನ್ ಹಚ್ತೀನಿ ಈಗ, ತಡಿಲೆ ಇಲ್ಲೇ ತಡಿ.
ಲೇ ಮಾಂತ್ಯ ನೀ ಏನ್ಲೇ ಮಾಲಕರ
ಸೊಕಾರ ಇದೊಂದ್ಸಲ
ಪೊಲೀಸರಿಗೆ ಫೋನ್ ಹಚ್ತೀನಿ ಈಗ.
ಹೋಗ್ಯಾರಂದಿ ಇಲ್ಲಿ.
ನನಗೇನು ಗೊತ್ತಿ, ಎಲ್ಲಿಂದ ಆಶ್ ಬಂದ ಯಾರಿಗೆ ಗೊತ್ತಲಿ
ಹಂಗೇರ್ ಬಿಡ್ರಿ ಮಾಲಕರ, ಹಂಗೇರ್
Hundred one zero zero.
ಸೊಕಾರ. ಇದೊಂದ್ಸಲ ಹೋಗ್ಲಿ ಬಿಡ್ರಿ ಸೊಕಾರ, ನಿಮ್ಮ ಮಕ್ಳಂತ ತಿಳ್ಕೊರಿ ಸೊಕಾರ.
ತಪ್ಪ
Hello, police station.
ಪೊಲೀಸರು
ಏ ಸುಮ್ಮನೆ ಕೊಡ್ತೀನಿ ನೋಡು. ಇಲ್ಲೇ ಹೊಲ್ದಾಗ ಬರ್ರಿ, ಇಲ್ಲ ನಮ್ದು ಯಾವ್ದಂದ್ರೆ ಗಲ್ಬುಲಿ ತೋಟ. ಸ್ವಲ್ಪ ಜಲ್ದಿ ಬರ್ರಿ. ಹಾಂ ಬರ್ರಿ.
ಇದೊಂದ್ಸಲ ಆಗೈತಿ ಬಿಡ್ರಿ ಸೊಕಾರ.
ಸವಾರನ ಮಾಡಲ್ರಿ.
ಏನಿಲ್ಲ ಇಲ್ಲ.
ಸೊಕಾರ.
ಏ ಫೋರ್ ಟ್ವೆಂಟಿ ಎಲ್ಲಿ ಅದ?
ಹಲೋ. ಏ ಅವ್ನು ಇಲ್ಲೇ ಅಲ್ಲ ಅಂದ್ರೆ ಇದು ಹಸಿರು ಗಿಡ ಗ್ರೌಂಡ್ ಅಂತಂದ್ರೆ ಇದ ಗ್ರೌಂಡ್, ಇದ ಗ್ರೌಂಡ್ ಬಾಜುಕ ತೋಟ ಅಂದ್ರೆ ಇದ ಇರ್ಬೇಕು ಅನ್ಸತಿ, ಹೌದಲ್ಲ?
ಹಾ ಇದ. ಹಾ ಇದ ಬಾ ಬಾ.
ಹ್ಞೂ ಹಾಂ ಸರ್, ಬರಂತ ಸರ್, ಬರಂತ, ಇಲ್ಲೇ ಬರಂತ ಸರ್.
ಬರೀ ಇಂಥ ಬರ್ತಾವ ನಮಗೆ ಫಂಕ್ಷನ್ದಾಗ ಕೆಲ್ಸ.
ಆಯ್ತು. ಏ ಹ್ಞೂ ಇಲ್ಲಿ ನೋಡ್ತಮ್ಮ. ಓಯ್ ಸರ, ಅಂದಂಗೆ ಯಾವ ನಮ್ಗೆ ಹೊಟ್ಟೆ ಏನು ಕೇಸ್ ಸಿಕ್ಕಿಲ್ಲ, ಲಾಭದಾಯಕ ಏನಿಲ್ಲ. ಸಿಕ್ತ ಚಲೋ ಹಚ್ಚಿ ನಿಂತು ತೊಳೆದು ಬಿಡೋಣ ಒಂದು ಸ್ವಲ್ಪ ಎಕ್ಸೆಲ್ ಹಾಕಿ.
ಇವನ್ ಕಡೆ ಒಂದು ಹತ್ತು ಸಾವಿರ, ಅವನ ಕಡೆ ಒಂದು ಹತ್ತು ಸಾವಿರ, ಅವನ ಕಡೆ ನಿನಗ, ಇವನ್ ಕಡೆ ನನಗ.
ಹತ್ತು ಸಾವಿರ ರೂಪಾಯಿ. ಹೌದು, ಈ ಮಾಲಕ್ ಇಲ್ಲಿ ನೋಡ್ರಿ, ಮಾಲಕ್ ಅಂತೇಳಿ ಅವಂಗೇನು ಬಿಡಬೇಡ, ಮಾಲಕ್ಗೆ ಹಾಕ ಗಜ್ಜ, ಅರ್ಥ ಆತನ?
ಹಾ ಬಾ ಬಾ ನೀ
ಹಾಂ, ಅಂದ್ರೆ ನೀವು ಮಾತಾಡ್ರಿ, ನನಗೆ ಕೇಳಿ ನೀವು. ನಾವು ಅವಾಗ ಏನು ನಮ್ಮ ಸಾಕು ಡಿಪಾರ್ಟ್ಮೆಂಟ ಸಾಕಾಗೈತೆ ನಮಗಿದು.
ಕಾಲಾಗ ಹೇಸಿಗೆ ನೋಡ್ಕೊಂಬಾ.
ಇಲ್ಲೇ ಐತ್ ಪಕ್ಕ
ಕೋಲ್ನಿಂದ ಹೆಂಗ್ ಡ್ಯೂಟಿ ಮಾಡ್ತೀನಿ ನೀವು?
ಕೋಲ.
ನೀಟ್ರ ನಾಲೆಜ್ ಐತಿ ನಿನಗ?
ಅದು ಹೋಗಲಿ ಸರ್, ನಿಮ್ಮದು ಕೋಲ್ ಇಲ್ಲ ಬರ್ರಿ ಕೈ.
ನಡೀತ್ ನಡಿ ಬಾ.
ಹಾಂ ಸರ, ಏನ್ರಿ ಗಮ್ಮನ ಅಂತೈತ್ರಿ ವಾಸನೆ. ಓಹೋ ಸರ, ವಾಸನೆ ಇದ್ರ ಅಂತ ಕೇಳಿ ನೋಡ್ರಿ ಸರ, ಮಾವಿನ ಹಣ್ಣು ನೋಡ್ರಿ ಯಾಪ್ರಿ ತುಂಬ್ಯಾ ನೋಡ್ರಿ. ಆ ಹಾ
ಏ ಮಬ್ಬ, ವಾಸನಿ ಮಾಯಿನಿಂದಲ್ಲ ಅಲ್ಲಿ ಕಾಲ ಹೇತಾರ ಈ ಕಡೆ ಸೈಡ್ ಬಾ.
ಹೌದಾ? ಥೂ ಅವನ ಈ ಬೈಪಾಸ್ ಬಾಜಿಕ್ ಇದ ಹಣೆ ಬಾರ ನೋಡಪ್ಪ. ಥ, ನಮಗಾರ ರಗಡ್ ರಗಡಾಗಿತ್ತು.
ಎಲ್ಲಿ ಹೋ ಮರ ಅದು ಕೇಳ ಯಾವ ತೋಟ ಓ ಹಾ ಇಲ್ಲೇ ಅದಾರಪ್ಪ.
ಏ ಇಲ್ಲೇ ಇದೀರಿ ಸರ್, ಬರ್ರಿ ಬರ್ರಿ. ಇಲ್ಲ ಇಲ್ಲ ಇಲ್ಲ, ಹಾಂ ಬರ್ರಿ.
ಓ ಇವನ ಇವ ದೊಡ್ಡ ಕುಳ ಅದಾನ, ಇವನ್ ಕಡೆ ಹೆಂಗಾರ ಮಾಡಿ ಒಂದ್ ಇಪ್ಪತ್ತು ಸಾವಿರ ಕೆತ್ಬೇಕು ನೋಡ.
ಏ ತಳ್ಳಿ
ಹ್ಮ್ ಬಾ ಬಾ.
ಚೈನ್ ಗೀನ್
ಬರ್ರಿ ಸರ, ಪಟ್ ಪಟ್.
ನಮಸ್ಕಾರ ರೀ.
ನಮಸ್ಕಾರ.
ಏನ್ ಏನ್ ಮಾಡ್ಯಾರ ಅವ್ರು?
ಕಾಯಿ ತೊಡಗ್ ಮಾಡ್ಯಾರಲ್ಲ.
ಏನ್ ಲೇ ಶಾಬೀರ್ ಅವ್ರು ಲೇ
ಏ
ಏ ಎಲ್ಲಿ
ಹೆಂಗ್ ಮಾಡುದ್ಲಿ?
ಕೇಸ್ ಇಲ್ಲ ಕೇಸ್ ಇಲ್ಲ ಅನ್ನದಿತ್ ನೋಡ,
ಕೊಡ್ರಿ.
ಸಾವ್ಕಾರ ಸಾವ್ಕಾರ.
ಹಾಂ
ಮಾಯಿನ ತುಡುಗ್ ಮಾಡ್ಯಾರ.
ಅಷ್ಟೇ ಹೌದು.
ಹಾಂ, ಅದು ಆರ.
ಆ ಹೆಂಗ ಹೆಂಗ ಅದ ಗೊತ್ತೈತಿ ಡಜನ್?
ಏ ಅಂಗಡಿ ಅಂಗಡಿ ತಗೊಂಬಂದಿದ್ರಿ, ಅಂಗಡಿ ತಗೊಂಬಂದಿರಿ ಅವ.
ಏ ಅಂಗಡ
ಏಯ್
ಓಯ್
ಇಲ್ಲಿ
ಕೊಡ್ತೀರ ಕಪಾ ಕಟ್ಟಿಗೆ.
ಏಯ್
ಯಾರು ಬಂದಿದಾರ ಇಲ್ಲಿ?
ಹಾಂ.
ಸುಭಾಷ್ ರೋಡ್ನ್ಯಾಗ ಮನಿ ಕೇಳಾಕ್ ಹೋರ ಹನ್ನೆರಡ್ ನೂರು ರೂಪಾಯಿ ಕೊಟ್ಟಿದ್ದಂಗ ಕೊಡ್ಲಿಲ್ಲ ಮುದಿಕೆ.
ಏ ಯಾಡಕ್ಕೆ ಯಾಡ ಯಾಡಕ್ಕೆ ಇಲ್ಲಿ ನಿನಗೆ ಯಾಡಕ್ಕ ಇದಕ್ಕೆ ಹೊಲ್ದಾಗ ತೋಟದಾಗ ಇರೋದು ನಿನಗೆ ಯಾಡಕ್ಕೆ?
ಅಲ್ರಿ ಅಂಗಡ್ಯಾಗ ಆರ್ನೂರು ರೂಪಾಯಿ ಕೊಡ್ಕೊಂಡ್ ಬಂದಿದ್ರಿ ಇವ.
ಹಾ ನೋಡಿ ಹಾ
ಏ ಇಲ್ಲಿ ಹೊಲ್ದಾಗೆ ನಮ್ದಾದ.
ಸರ
ಆಯಣ್ಣ ಈ ಪರಿ ಮಾಡಿ
ಹಾಂ ರೀ.
ಒಂದ್ ಇಪ್ಪತ್ತು ಸಾವಿರ ಈ ಕಡೆ ತಳ್ಬಿಡ್ರಿ, ಇವ್ರನ್ನ ನೋಡ್ಕೋತೇವೆ.
ಏನ ಇಪ್ಪತ್ತು ಸಾವಿರ ಬೇಕಾ?
ಅಷ್ಟೇ ತಗೋರಿ, ಇಪ್ಪತ್ತು ಸಾವಿರ ಅಷ್ಟೇ.
ಇಪ್ಪತ್ತು ಸಾವಿರ?
ಹಾ ಏನು ನಡೀತೈತ್ರಿ ಅಲ್ರಿ?
ನಮ್ಮ ಅಣ್ಣ ಯಾರು ಗೊತ್ತ?
ಯಾರು ಹೇಳ್ರಿ?
ಡಿ ಎಸ್ ಪಿ ದಾನ್.
ಹಾಂ
ಡಿ ಎಸ್ ಪಿ ಅದಾರ ಲೇ, ಹೆಂಗಾರ ಇದೊಂದ್ ಕೆಲಸ ಸಿಕ್ಕತಿ, ಇದು ಹೋಗಿತ್ತ
ಹೌದೌದು.
ಹ್ಞೂ ಹ್ಞೂ
ಸುಮ್ನೆ. ಸರ ಇಪ್ಪತ್ತು ಸಾವಿರ ನಾವು ಇವನ್ ಕಡೆ ಇಸೋದ್ ನಿಮಗ್ ಕೊಡ್ತೇವೆ ಅಂತ ಇದ್ವಿ.
ಅಷ್ಟೇ ರೀ,
ಅಣ್ಣ ನನ್ನ ಕಡೆ ಎಲ್ಲಿ ಬರ್ರಿ
ಹಾ
ತುಡು ಮಾಡ ಇವಲ್ರಿ.
ಅಣ್ಣ.
ನೀವ ಇನ್ನ ಮತ್ತೆ ಯಾರ ಕಡ್ದಾರ ನೋಡಿ ಬರ್ರಿ, ಹೋಗ್ರಿ.
ಬಂದ್ರಲ್ಲ ಬವ್ರ ಬರ್ಸಿ ತಗೋರಿ, ಹಿಡ್ಕೋರಿ. ಇಬ್ಬರು ತೊಗೊಂಡೋಗ. ಬಡಿಗೆ ಐತ್ಲ ನಿಮ್ದು? ಬಡಿಗೆಲ್ಲ ಎರಡು ಮುಕ್ಕಳಾಗ ಖಾರ
ಬ್ಯಾಡ್ರಿ
ಬ್ಯಾಡ್ರಿ ಸಾವ್ಕಾರ,
ತುಂಬಿ ಏನು
ಸರ, ಸೊಗಾರ ಬ್ಯಾಡ್ರಿ ಸರ,
ಇನ್ನೊಂದ್ಸಲ ಮಾಡಂಗಿಲ್ಲ ಸಾವ್ಕಾರ.
ನಡ್ರಲೇ, ನಡ್ರಿ, ತೊಗೊಂಡ್ ನಡಿ ನಡ್ರಿ.
ಮಾನ್ಕಾಯಿ ತುಡು ಮಾಡ. ಏಯ್ ಏಯ್ ಬಾಯ್ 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 ಸಾಕಾಯ್ತು.
ಅಲ್ಲೇ ಬಾ.
ಸರ ಸರ ಏನ ಮಾಡ್ರಿ ಸರ,
ಬರ್ರಿ ಸರ್, ನಡ್ರಿ ನಡ್ರಿ ಹೇಳ್ತಾನೆ, ನಡ್ರಿ ನಡ್ರಿ.
ನಿಮ್ ತಮ್ಮನ್ ಬರ್ರಿ
ಸರ ಬಿಡ್ರಿ ಸರ, ಸರ
ನಿಮ್ಗೆ ಯಾವ ನಿಮ್ಗೆ ನಿಮಗೆ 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 ತುಡು ತೋಟ ತೋಟ ತುಡು ತೋಟ ತುಡು ಮಾಡ್ತೀರಿ ನಿಮ್ಗೆ ಏನ ಅಲ್ಲಿ ನಡ್ ನಡಿ ಮಗನ, ಬರಬ್ಬರಕತ್ ಬಾ.
ಸರ ನಾ ಕಾಯಿ ಕೊಡ್ತೀನಿ ರೀ, ಬಿಡ್ರಿ ಸರ. ಅಪ್ಪ ಸರ,
ನಿಮ್ಮ ನಮ್ಗೆ ಸಾಕು ಸಾಕು ಮಾಡ್ರಿ.
ಸರ್ ಅಲ್ಲಿ ಎತ್ತರಿ ಕಾಣಿಸ್ ಬರ್ರಿ.
ಎಲ್ಲಿ ಹೇಳ್ತಾರೆ
ಓ ಎಷ್ಟು ಒಳ್ಳೆ ಮನ್ಸೈತ್ಲಿ ನಿಂದ.
ಇಲ್ಲ
ಸಾಕು ಸಾಕು ಮಾಡ್ರಿ.
ಹುಷಾರ್ ಆಡೋ ಕಾಲಾಗ ಹುಷಾರ್.
ಸರ
ಏನ್ ನಮ್ಮನ್ನ ಹೇಳ್ಕೊಂಡ್ ಹೊಂಟಾನ, ನಾನ್ ಇವನ್ ಹೇಳ್ಕೊಂಡ್ ಹೊಂಟವ.
ಬೈಪಾಸ ಮಾಡೋಂಗಲ್ಲ, ಮಾನ್ಕಾಯಿ ತೋಟದಾಗ ಇನ್ನೊಂದ್ಸಲ ಹೆಜ್ಜೆ ಇಟ್ಟಿರ್ಬಾರ್ದು ನೀವು.
ರಾಡ ಅದಾರ
ಆ ವರ್ಷ
ಅಲ್ರಿ ತಿನ್ನು ಪದಾರ್ಥ ರೀ, ಮಾನವತೆ ಇಲ್ಲನ್ರಿ.
ಇಲ್ಲ ನಡಿ.
ಅಲ್ರಿ ಎರಡ್ ಹಣ್ಣಿಗೆ ನಮ್ ಜೈಲ್ ಹಾಕ್ತೀರನ್ರಿ?
ಹೊಡ್ರಿ
ಮೊನ್ನೆ ಹನ್ನೆರಡು ನೂರು ರೂಪಾಯಿ ಡಜನ್ ಕಡಿಮೆ ಮಾಡ್ಕೊಡ್ಲಿಲ್ಲ ಅಮ್ಮ ಸುಭಾಷ್ ರೋಡ್ನ್ಯಾಗ. ಬಾ.
ಅಲ್ರಿ ನಾವ್ ಹೇಳಕ್ ಹೋಗಿದ್ರಿ ಅಲ್ಲಿ
ಸರ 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 ತಪ್ಪು ಹೇಳಿರಿ ನೀವು. ಹನ್ನೆರಡು ನೂರು ಅಲ್ರಿ, ಎಂಟು ನೂರು ರೂಪಾಯಿ ಡಜನ್. ವ್ಯಾಲ್ಯೂ ಭಾಳ ಐತ್ರಿ. ಈ ಮಳಿಗೆ ಗಿಳಿಗೆ ಆನಿಕಲ್ಲಿ
ಹ್ಮ್ ಬಾ ಬಾ.
ಅನಾರ.
ಹೊಡ್ತದ
ಈ ಹನ್ನೆರಡು ಎಂಟ್ನೂರು ದೊಡ್ಡದನ್ರಿ? ಏನ್ ಶಾನೆ ಅದಾರ್ರಿ ಅನಾರ, ತಪ್ಪಾಗೈತಿ.
ನೋಡ್ರಿ ಹೇಳ್ತೇನೆ ನಾನು.
ಏ ಬೇಕಾ ಬಿಡ್ರಿ ಬಿಡ್ರಿ.
ಏನಿಂಡ
ಏ ಏನ್ ತಿಳ್ಕೊಂಡ್ರಿ ನಮ್ಗ? ನಮ್ ಕಾಕಾರ ಏನಾದ್ರು ಗೊತ್ತಾ ನಿಮ್ಗ? ನಮ್ ಕಾಕಾರು ನಮ್ ಕಾಕಾರ ನಮ್ ಕಾಕಾರ ಜೆ ಸಿ ಬಿ ಅದಾರ.
ಹಾಂ ಯಾರ್ದಾರಂತ
J C B
ಹೆದರ್ತಾರ ನೋಡಿ ಈಗ, ಈಗ ಹೆದರ್ತಾರ ನೋಡಿ ಈಗ.
sir ಇದು ದೊಡ್ಡ ಡಿಪಾರ್ಟ್ಮೆಂಟ್ ಅಲ್ರಿ ಜೆ ಸಿ ಪಿ.
ಬುದ್ಧಿದೈತ್ಲ ನಿಂಗ?
ಯಾಕ್ರಿ?
ಅವ್ನು ಜೆ ಸಿ ಬಿ ಅಂದ್ರೆ ಏನ್ ಹೇಳ್ತಾನ ಗೊತ್ತೈತ್ನ?
ಹಾಂ ಅಲ್ರಿ, ಜೆ ಸಿ ಪಿ ಅಂದ್ರೆ ದೊಡ್ಡ ಪೋಸ್ಟ್ ಅಲ್ಲನ್ರಿ ಇದು.
ಏನ್ ಹೇಳ? ಹಾಪ ಮೊನ್ನೆ ಕೆಬ್ರು ಗಾಡಿ ಬೋಡಿಜನು ಅದನ್ನ ಹೇಳ್ತಾನವ ಬಾಯ್ಲೆ.
ಡಿ ಸಿ ಪಿ ಅಂದ ನೋಡ್ರಿ ಅವ. ಅಲ್ರಿ, ಎ ಸಿ ಪಿ ಅಲ್ರಿ, ಜೆ ಸಿ ಪಿ ಇರಾಕಿಲ್ಲ ನೋಡ್ರಿ, ಡಿ ಸಿ ಪಿ ಅಂದಿರ್ಬೇಕು ನೋಡ್ರಿ ಸರ.
ಏ ಸುಮ್ಮನೆ, ಅದಕ್ಕೆ ನೀ ಕಾನ್ಸ್ಟೇಬಲ್ ಆಗಿ ಸುಮ್ಮನೆ.
ಇಲ್ಲ ರೀ
ಕಾಕ ಜೆ ಸಿ ಬಿ ಅದ ನಮ್ ಕಾಕ.
ಜೆ ಸಿ ಬಿ ಅದಾನ
ಸರ, ಸರ ಕರೆಕ್ಟ್ ರೀ, ಜೆ ಸಿ ಪಿ ಅಂದಿದ್ದೆವು.
ಹ್ಮ್
ಹಿಡ್ಕೊಂಡ್ ಹಿಡ್ಕೊಂಡ್
ಯಾಕ್ರಿ ನಮ್ ಕಾಕಾರ ಹೇಳಿ ರೊಕ್ಕ ತಗಸ್ತ ನಿಮ್ದ
ಕೆಲ್ಸ ಕೊಡ್ಸಮ್ಮ ನಿನ್ ಜೆ ಸಿ ಬಿ
ಕೆಲಸ
ಮಲೆ
J C P A C P ಯಾರು ಕೂಡ ಹೊರ ಬಳಸ್ತೇವೆ ಬಾ.
ಸರ ಹೋಲ್ ಬಿಡ್ರಿ
ಸರ್
ನಡ್ರಿ ನಡ್ರಿ
ಈಗ
ಇಲ್ಲೇ ಮುಗಿಸ್ರಿ ಸರ್,
ನಡ್ರಿ, ಸ್ಟೇಷನ್ ನಡ್ರಿ ಮೊದಲೇ.
ಸರ, ಇಲ್ಲೇ ಮುಗಿಸ್ಬಿಡ್ರಿ, ಇಲ್ಲೇ ಮುಗಿಸ್ಬಿಡ್ರಿ.
ಇಲ್ಲೇ ಮುಗಿಸ್ಬಿಡ್ರಿ ಸರ್.
ಏನಾಕತ್ತ ಇಲ್ಲೇ ಮುಗಿಸ್ಬಿಡ್ರಿ.
ಹಾ ರೀ.
ನಾವ್ ಒಂದ್ಸಲ ತಪ್ಪಾಗೈತೆ.
ನಮ್ ಕಾಕಾನು ಜೆ ಸಿ ಬಿ ಅದಾನ್ರಿ.
ಮುಗ್ಸೋಣ ಇಲ್ಲೇ.
ಹೌದಾ?
J C B J C B ಅಂದ್ರೆ ಏನ್ ಹೇಳ್ತಾನ ಗೊತ್ತೈತ್ನ?
ಹಾ
ಬೋಡಿ ಜನ ತೆಗ್ದದು ಜೆ ಸಿ ಬಿ ಹೇಳ್ತಾನವ. ಹಾ ಪಡ್ತೀರೇನ್ರಿ?
ಸರಕ್ಕೆ ಏನೇನಂತೀರಿ?
ಏ ಇಬ್ರು ಹೆಪ್ಪಟ್ ತುನ್ನ ಕೊಡೋದ್ರಿ ನೀವು.
ಗೊತ್ತಾಗಿಲ್ಲ ಗದ್ದಲ್ದಾಗ ನಾನು.
ಏನ್ ನಿಮ್ಗೆ ಗಂಧಿಲ್ಲ ಗರ್ವಿಲ್ಲ, ಸರ ನಡ್ರಿ ಸ್ಟೇಷನ್ಗಲ್ಲಿ.
ಅಲ್ರಿ ಹಿಂಗ್ ಮಾಡ್ಬಿಡ್ರಿ,
ಇಲ್ಲೇ ಮುಗಿಸ್ಬಿಡ್ರಿ.
ಓಯ್ ಇಲ್ಲೇ ಮುಗಿಸ್ತೇವಿ.
ಹಿಂಗ್ ಮಾಡ್ಬಿಡ್ರಿ ಸುಮ್ಮನೆ. ಈ ಅಲ್ಲ
ಏನ್ರ ಹತ್ತು ಸಾವಿರ ರೂಪಾಯಿ ತಳ, ನಾ ಹೇಳ್ತೇನೆ ಸರ್.
ಮತ್
ಹಾ ಸಾರ ಕೊಟ್ಟು ಬಿಡ್ ಬಿಡ್ ಬಿಡ್ತೇವೆ.
ಹತ್ತು ಸಾವಿರ ರೂಪಾಯಿ.
ಹತ್ತು ಸಾವಿರ ಇದ್ರ ಯಾಕೆ ಕದಕ್ ಬರ್ತಿದ್ವ್ರಿ?
ಹಾ ರೀ.
ಹುಚ್ಚ ಮಕ್ಳು ಮಾಡ್ರಿ ನಮ್ಮನ್ನ. ನಾವ್ ಅಂತ ಅಂತಿದ್ವಲ್ಲ ಆರಾಮ್ ತಿನ್ನಾಕ.
ಬಾ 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 ಹಂಗಾರ ಬಾ.
ಹಂಗ ಸ್ಟೇಷನ್ ನಡ್ರಿ.
ಅಲ್ರಿ ಇವ್ ಇವ್ನ್ ಇವ್ನ್ ತಗೊಂಡ್ ಬಿಟ್ಬಿಡ್ರಿ ನಮ್ಮನ್ನ.
ಇವನ
ಹಾನ್ರಿ
ಎಷ್ಟು ಎಷ್ಟು ಸರ್, ಎಷ್ಟು ಅದಾವ್ರಿ
ನಿನಗ್ ಮೂರ್ ನನಗ್ ಮೂರ್ ಬರ್ತಾವ, ಬರೇ ಮೂರ್ ಮೂರ.
ಅರ್ಧಾವಲ್ರಿ.
ಇವು? ನಡೀಲಿ ಸರ್, ಸರ ನಡಿ.
ಬ್ಯಾಡ ಬೇಡ ಬಾ ಬ್ಯಾಡ ಬಾ.
ಏ ಹಿಂಗ್ ಮಾಡ್ಬಿಡ್ರಿ, ಹಿಂಗ್ ಮಾಡ್ರಿ.
ಸರ್
ರಾತ್ರಿ ನಿಮ್ಗೊಂದಿಟ್ರಿ, ನಿಮ್ಗೊಂದಿಟ್ರಿ.
ನಿಮ್ಗೊಂಟ್ರಿ. ಹಾ ನಾವ್ ತಂದ್ ಕೊಡ್ತೇವ್ರಿ.
ಹಾ ಮಾಯಿನ ಅಂತ ಬರ್ತೇವೆ ಅನ್ನದ ಕಾಯಲ್ಲ.
ಯಾವ ಯಾವ ಜಾತಿ ತರ್ತೀರಿ?
ಬಿಟ್ಟು ಬಿಡ್ರಿ.
ವಾಪಸ್ ತರ್ಬೇಕಾ?
ಹ್ಮ್ ಆಪಸ್ ಅಲ್ಲಿ.
ಈಗ ನನ್ನ ಹೆಂಡತಿನೂ ಮಾಯನಂತಮ್ಮ ಅಂತ ಹೇಳ, ನಿನ್ನ ಹೆಂಡತಿನೂ ಹೇಳನತ್ತಿದ್ದೆ.
ಹೌದು ಹೌದು ಸರ್, ಹೌದ್ರಿ ಹೌದ್ರಿ.
ರೇಟ್ ನೋಡ್ರೆ ಭಾಳ ಅದಾವ, ಕಡಿಮೆ ಇಲ್ಲ. ಅದ್ರ ಸಂಬಂಧ ಸುಮ್ಮ ಒಪ್ಕೊಂಡ್ಬಿಡೋಣಂತನ್ನ.
ಹಾಂ ಡನ್ ಸರ್, ಡೀಲ್ ಡನ್ ಮಾಡಿಬಿಡ್ರಿ.
ಸೀಕರ್ನಾರ ತಿಂತೇವೆ. ಹಾ ಬಾ ಬಾ
ಹೋಗ್ಲತ್ತಾಗ ಏನು ಸಿಕ್ಕಿಲ್ಲ
ತಮ್ಮ. ಚಲೋ ಕೊಳತಿದ್ದು ಇರಬಾರ್ದು, ಚಲೋ ಹಣ್ಣ ಇವಂಗೊಂದ್ ಚೀಲ ನಮ್ಗೊಂದ್ ಚೀಲ.
ಹ್ಮ್ ಹಾನ್ ಹಾ
ರಾತ್ರಿ ಹನ್ನೆರಡು ಗಂಟೆಗೆ ನಮ್ಮ ಮನೆಗೆ ಇರ್ಬೇಕು.
ಒಟ್ ನಮ್ಮನ್ನ ಹಿಡ್ಯಾಕ್ ಬರಾಕ್ ಹೋಗ್ಬಿಡ್ರಿ ಮತ್ತ.
ಇಲ್ಲ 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 ಆಯ್ತು.
ಇಲ್ಲ
ಅಂದ್ರೆ ಹಿಡ್ಯಾಕ್ ಬರಬೇಡ್ರಿ ಅಂತಂದ್ರೆ ಹೆಂಗ ಮತ್ತೆ ತಗೋ ನೀ ತುಡು ಮಾಡಕ.
ಈ ಚೀಲ ಕೊಡತ್ತಮ್ಮ.
ಹೇಳ್ರಿ.
ಇದು ಒಂದ ಸಲ, ಇನ್ ಮೇಲೆ ಹೊಟ್ಟೆ ತೊಡಗ್ ಮಾಡಂಗಿಲ್ಲ ನಮ್
ಅಲ್ರಿ, ನಿಮ್ ತಂದ್ ಕೊಡ ಮತ್ತ. ಹಾ ಇಲ್ಲ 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 ಇಲ್ರಿ
ಹಾ ರೀ ಇಲ್ರಿ.
ಇದು ವಾರ್ನಿಂಗ್,
ಸಂಬಂಧ, ಇನ್ ಮೇಲೆ ಹೊಟ್ಟೆ ತೊಡಗ್ ಮಾಡಂಗಿಲ್ಲ.
ಇಲ್ಲ
ಬಿಟ್ಟು ಬಿಡ್ರಿ, ಬಿಟ್ಟು ಬಿಡ್ರಿ.
ಇದು ವಾರ್ನಿಂಗ್ ನಿಮಗೆ.
ಹಾ ಬಿಡ್ರಿ.
ಇನ್ನೊಂದ್ಸಲ ತುಡು ತುಡು ಮಾಡಿದ್ರೆ ಇನ್ನೊಂದ್ಸಲ ನೋಡಿ ನಿಮ್ಮನ್ನ ಮತ್ತ.
ಇಲ್ಲ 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 ತೊಂಬತ್ ತೊಂಬತ್ ಕೊಡ್ತೈತು.
ನೀನ್ ಚೆನ್ನಾಗಿರ್ಲಿ ಅಂತ ನಿನ್ಗೆ ಹಾರೈಸೋರು ಯಾರು?